ಹೇಳಿ ಸರ್, ಭೇಟಿ ಭೇಟಿ.
ಒಂದು ನನ್ನ ಆರಾಧ್ಯ ದೈವ, ನಡೆದಾಡುವ ದೇವರು ಪರಮಪೂಜ್ಯ ಸಿದ್ಧಗಂಗೆಯ ಡಾಕ್ಟರ್ ಶಿವಕುಮಾರ ಸ್ವಾಮಿಗಳವರ ಗದ್ದಿಗೆ ಅವರ ಆಶೀರ್ವಾದ ಪಡೆದು, ನಿನ್ನೆ ಬೆಳಿಗ್ಗೆ ಆದಿಚುಂಚನಗಿರಿಯ ಪರಮಪೂಜ್ಯ ನಿರ್ಮಲಾನಂದನಾಥ ಮಹಾಸ್ವಾಮಿಗಳವರ ಆಶೀರ್ವಾದವನ್ನು ಪಡೆದು, ಇವತ್ತು ಸಾಂಕೇತಿಕವಾಗಿ ಚನ್ನಬಸವೇಶ್ವರನ ದರ್ಶನ ಮಾಡಿ ನಮ್ಮ ಹಿರಿಯರಾಗಿರ್ತಕ್ಕಂಥ ನಾಗೇಶ್ ಅವ್ರ ಮನೆಗೆ ಹೋಗಿ ಅಲ್ಲಿಂದ ನಾವು ಇವತ್ತು 4 ಗಂಟೆಗೆ ನಮ್ಮ ಎಲ್ಲ ಪಕ್ಷ BJP ಮತ್ತು ಜನತಾದಳದ ಜಿಲ್ಲಾ ಎಲ್ಲ ಒಟ್ಟಾಗಿ ನಾವು ಇವತ್ತು ನಮ್ಮ BJPಯ ಮುಖಂಡರು, ನಾಯಕರು, ಶಾಸಕರು ಇವತ್ತು ಕಚೇರಿಗೆ ಹೋಗೋದಕ್ಕೆ ಮೊದಲಿಂದ ಅವರೊಂದು ಸಂಪ್ರದಾಯ ಇಟ್ಕೊಂಡಿದ್ದಾರೆ.
Only BJP, BJP.
ಆ ಸಂಪ್ರದಾಯವನ್ನು ಪಾಲನೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದ್ದಾರೆ. ಅದರಂತೆ 4 ಗಂಟೆಯಿಂದ 6 ಗಂಟೆ 6:30ವರೆಗೂ ಮುಖ್ಯ ಪಟ್ಟಣದಲ್ಲಿ ಸ್ವಲ್ಪ ಹೋಗಿ ಅಲ್ಲಿಂದ ಕಚೇರಿಗೆ ಹೋಗ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ.
ಜೆ.ಸಿ. ಮಾಧುಸ್ವಾಮಿ ಅವ್ರ ಮನೆಗೆ ಭೇಟಿ ಇತ್ತು ಸರ್.
ನಾಗೇಶ್ ಅವ್ರ ಮನೆ ಮಾತ್ರ ಪ್ರಸ್ತಾಪ ಮಾಡಿದ್ರಿ.
ನಾನು ನಿನ್ನೆ ಮಾಧುಸ್ವಾಮಿಯವ್ರನ್ನ ದೂರವಾಣಿ ಮುಖೇನ ಮಾತಾಡಿದೆ. ಸ್ವಲ್ಪ ಅವರು
ಎಲ್ಲವೂ ಸರಿ ಹೋಗುತ್ತೆ.
ಬೇಜಾರಾಗಿ ಮಾತಾಡಿದ್ರು. ನಾನು ನಾಳೆ ಬರ್ತಾಯಿದ್ದೀನಯ್ಯ ಅಂದೆ. ಇಲ್ಲ, ನೀನು ಬರಬೇಡ ಅಂತಂದರು. ಆಯಿತು, ನನ್ನ ತಂಗಿ ಇರ್ತಾಳೆ, ಮಾತಾಡ್ಸ್ಕೊಂಡು ಹೋಗ್ತೀನಿ ಬಿಡೋ, ನೀನು ಯಾಕೆ ಮಾತಾಡ್ತೀಯ ಅಂದೆ. ಬೇಡ ಗುರು, ನನ್ನ ಮಾತು ಕೇಳೋ ಸೋಮಣ್ಣ, ಬೇಡ, ನಾಳೆ ಆಯ್ತಪ್ಪ, ಒಂದು 4 ದಿನ ಕಳೀಲಿ, ನಿನ್ನಲ್ಲಿರ್ತಕ್ಕಂಥ ದುಗುಡನೂ ಕಡಿಮೆ ಆಗಲಿ, ಆಮೇಲೆ ಬರ್ತೀನಿ ಬಿಡಪ್ಪ ಅಂತಂದು.